ಈ ಜಗತ್ನ್ಯಾಗನ ಐವತ್ತು ಪರ್ಸೆಂಟ್ಗಿಂತ ಜಾಸ್ತಿಗೆ ಹೆಣ್ಮಕ್ಳು ಗಂಡ್ಮಕ್ಳು ಅಂತ ಭೇದ ಭಾವ ಇಲ್ದನ ಕಾಡುವಂಥ ಒಂದು ರೋಗ ಯಾವುದಪ್ಪ ಅಂದ್ರೆ ಅದ ನೋಡ್ರಿಪ್ಪ ಡಯಾಬಿಟಿಕ್. ವಯಸ್ಸಿನ ಮಿತಿ ಇಲ್ಲ, ಹೆಣ್ಣು ಗಂಡು ಅನ್ನೋ ಭೇದ ಭಾವ ಇಲ್ದ ಎಲ್ಲರಿಗೂ ಆಲ್ಮೋಸ್ಟ್ ಕಾಡಾಕತೈತಿ. ಬಟ್ ಇದಕ್ಕೊಂದು ಡೆಫಿನೆಟ್ಲಿ ಹಂಡ್ರೆಡ್ ಪರ್ಸೆಂಟ್ ಒಂದು ರಾಮಬಾಣ ಯಾವುದಪ್ಪ ಅಂತಂದ್ರೆ ಕಪ್ಪು ಎಳ್ಳು. ಕಪ್ಪು ಎಳ್ಳನ್ನು ನಾವು ನೀರೊಳಗೆ ಕುದಿಸಿ ಆ ನೀರನ್ನು ಕುಡಿಯೋದಾಗಿರ್ಬೋದು ಅಥವಾ ಅದರಿಂದ ಮಾಡಿರುವಂಥ ರೆಸಿಪಿಗಳನ್ನ ಡೈಲಿ ಡಯಾಬಿಟಿಕ್ ಪೀಪಲ್ ಸೇವಿಸೋದ್ರಿಂದ ಡೆಫಿನೆಟ್ಲಿ ಅವ್ರಿಗೆ ಡಯಾಬಿಟಿಕ್ ಕಂಟ್ರೋಲ್ ಬರ್ತೈತಿ. ಯಾವುದೇ ಕಾರಣಕ್ಕೂ ರಿಫೈನ್ಡ್ ಐಟಮ್ಸ್ಗಳನ್ನ ಬಳಸಬಾರ್ದು, ಅದನ್ನು ಒಂದು ನೀವು ನೆನಪಿಟ್ಕೋಬೇಕು. ಮಕ್ಕಳು ಕೂಡ ಇದನ್ನು ತಿನ್ನಂಗಿಲ್ಲ. ಕಪ್ಪು ಎಳ್ಳ ಹೆಂಗೆ ತಿನ್ನಿಸೋದಪ್ಪ ಅಂತಂದ್ರೆ ಹಿಂಗೆ ಅವ್ರಿಗೆ ಚಿತ್ರಾನ್ನ ಗಿತ್ರಾನ್ನ ಮಾಡಿ ಇಲ್ಲ ಬರ್ಫಿ ಮಾಡಿ ಕೂಡ ನೀವು ಆರಾಮಾಗಿ ತಿನ್ನಿಸ್ಬೋದು, ಇಲ್ಲ ಅದ್ರ ಕುದಿಸಿದ ನೀರನ್ನು ಕೂಡ ಅವ್ರಿಗೆ ಕುಡಿಸ್ಬೋದು. ಇದನ್ನು ಹೆಂಗೆ ಮಾಡೋದು ಮತ್ತು ಕಪ್ಪು ಎಳ್ಳಿಂದ ಬರೀ ಡಯಾಬಿಟಿಕ್ಕಿಗೆ ಒಂದನ ಸೊಲ್ಯೂಷನ್ ಐತಾ, ಇನ್ನು ಬೇರೆ ಎಲ್ಲ ಯಾವ್ಯಾವ ಬೆನಿಫಿಟ್ಸ್ ಅದಾವಂತ ನೋಡೋನು. ಅದಕ್ಕೆ ನೀವು ಕಡಿ ತನಕ ವೀಡಿಯೋನ ನೋಡೋದ ಮರ್ಯಾಕೆ ಹೋಗಬೇಡ್ರಿ. ಮತ್ತು ಹಂಗೆ welcome back to my channel Zero Oil Cooking. ನಮ್ಮ ಮನ್ಯಾಗ ಐತಿ ನಮ್ಮ ಎಲ್ಲ ರೋಗಗಳಿಗೂ ರಾಮಬಾಣ ಎದ್ರಾಗ ಅಡಿಗೆ ಮನ್ಯಾಗ ಹೆಂಗೆ ಮಾಡಬೇಕು, ಯಾವ ಪದಾರ್ಥ ಯಾವ ಟೈಮ್ನಾಗ ಮಾಡ್ಬೇಕು ಅನ್ನೋದು ಮಾತ್ರ ನಮಗೆ ಗೊತ್ತಿರಬೇಕು. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡತ್ತೀರಿ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಫಾಲೋ ಮಾಡೋದು ಮರಿಬೇಡ್ರಿ. ಬರ್ರಿ ಹಂಗಾರ ಶುರು ಮಾಡೇ ಬಿಡೋನು. ಇದಕ್ಕೇನಪ್ಪ ಅಂದ್ರೆ ನೀವು ಕುದಿಸಿದ ಅನ್ನ ತೊಗೋಬೋದು, ಇಲ್ಲ ಡೈರೆಕ್ಟಾಗಿನೂ ಮಾಡ್ಕೋಬಹುದು. ಇದಕ್ಕೆ ನಾವು ಉದ್ದಿನ ಬೇಳೆನ ಎಷ್ಟು ತೊಗೋತೀವಿ, ಕರಿ ಉದ್ದಿನ ಬೇಳೆ ತೊಗೊಂಡ್ರೆ ಭಾಳ ಬೆಸ್ಟ. ಬಟ್ ಕರಿ ಉದ್ದಿನ ಬೇಳೆ ಇಲ್ಲ ಅಂದ್ರೆ ನೋ ಪ್ರಾಬ್ಲಮ, ಬಿಳಿ ಉದ್ದಿನ ಬೇಳೆನೂ ತೊಗೊಂಡ್ರೆ ನಡಿತೈತಿ. ಉದ್ದಿನ ಬೇಳೆ ಎಷ್ಟು ತೊಗೊಂತಿರಲ್ಲ, ಕಪ್ಪು ಎಳ್ಳನ್ನು ಅಷ್ಟು ತೊಗೋಬೇಕು. ನಾ ಇಲ್ಲೇ ಮೂರು ಚಮಚದಷ್ಟು ಉದ್ದಿನ ಬೇಳೆ ತೊಗೊಂಡೇನಿ. ಅದನ್ನ ಏನು ಮಾಡತ್ತೀನಿ, ಚಂದಂಗೆ ಫ್ರೈ ಮಾಡ್ಕೊಳತ್ತೇನಿ. ಮನ್ಯಾಗ ಕರಿ ಉದ್ದಿನ ಬೇಳೆ ಇರಲಿಲ್ಲ, ಅದಕ್ಕೆ ಬಿಳಿ ಉದ್ದಿನ ಬೇಳೆ ಹಾಕಿ ಮಾಡಕತ್ತೇನಿ. ಬಟ್ ಕರಿ ಉದ್ದಿನ ಬೇಳೆ ಹಾಕಿದರೆ ಇನ್ನೂ ಜಾಸ್ತಿ ಬೆನಿಫಿಟ್ಸ್ ಇರ್ತೈತಿ. ಚಂದಂಗೆ ಉದ್ದಿನ ಬೇಳೆ ಏನು ಮಾಡಬೇಕಪ್ಪ ಅಂದ್ರೆ ಅದನ್ನು ಹುರ್ಕೋಬೇಕು. ನಾನು ನೋಡಿಲ್ಲ, ರೌಂಡ್ ಇರ್ತೈತಲ್ಲ ಒಗ್ಗರ್ಣಿಗೆ ಹಾಕುವಂಥ ಏನು ಉದ್ದಿನ ಬೇಳೆ ಇರ್ತೈತಲ್ಲ ಅದನ್ನು ತೊಗೊಂಡೇನಿ. ನೀವು ನಾರ್ಮಲ್ ಉದ್ದಿನ ಬೇಳೆ ತೊಗೊಂಡ್ರು ನಡಿತೈತಿ. ಅದನ್ನೆಲ್ಲ ಚಂದಂಗೆ ಹುರ್ಕೊಂಡ್ಮೇಲೆ ಏನು ಮಾಡೋನು, ಅಷ್ಟ ಎಷ್ಟು ಉದ್ದಿನ ಬೇಳೆ ತೊಗೊಂಡಿದ್ದಿಲ್ಲ ಅಷ್ಟ ಮೂರು ಸ್ಪೂನಷ್ಟು ನಾ ಇಲ್ಲಿ ಏನು ಮಾಡತ್ತೇನಿ, ಕರಿ ಉದ್ದಿನ ಬೇಳೆನೂ ತೊಗೊಳತ್ತನು. ಅವತುರ್ನು ಚಂದ ಅಂದ್ರೆ ಚಂದಂಗೆ ನಾ ಇಲ್ಲಿ ಏನು ಮಾಡ್ತನು, ಹುರ್ಕೊಂಡು ಬಿಡ್ತನು. ಎಲ್ಲ ಹಸಿ ವಾಸನೆ ಹೋಗಬೇಕು. ಹೋದ್ಮೇಲೆ ಏನು ಮಾಡೋಣ ಅಂದ್ರೆ ಅದನ್ನೇನು ಮಾಡೋಣಪ್ಪ ಅಂದ್ರೆ ಆರಕ್ಕೆ ಒಂದು ಪ್ಲೇಟ್ನ್ಯಾಗ ಇಟ್ಬಿಡೋನು. ಮತ್ತು ಅದ ಪಾತ್ರೆ ಒಳಗೆ ನಾ ಇಲ್ಲಿ ಏನು ಮಾಡ್ತೇನೆ, ಬ್ಯಾಡಗಿ ಮೆಣಸಿನ್ಕಾಯಿ ತೊಗೋತೇನಿ. ನೀವು ಖಾರ ತಿಂತಿದ್ರಂದ್ರೆ ಖಾರದ ಮೆಣಸಿನ್ಕಾಯಿನೂ ಯೂಸ್ ಮಾಡ್ಕೋಬೋದು. ಇದಕ್ಕೆ ಸ್ವಲ್ಪ ಕರಿಬೇವು ಹಾಕತ್ತೇನಿ. ಮತ್ತು ಒಂದು ನಿಂಬೆ ಹಣ್ಣಿನ ಸೈಜ್ಗಿಂತನೂ ಸ್ವಲ್ಪ ಕಡಿಮೆ ಇರುವಂಥ ಹುಣಸೆ ಹಣ್ಣನ್ನು ಕೂಡ ನಾನಿಲ್ಲಿ ಆ್ಯಡ್ ಮಾಡತ್ತೇನಿ. ಎಲ್ಲದ್ರೂ ಚಂದಂಗಿ ನೀವು ಇದನ್ನು ಫ್ರೈ ಮಾಡ್ಕೋಬೇಕು. ಮತ್ತು ಈ ಪುಡಿನ ನೀವು ಒಂದು ಹದಿನೈದು ಇಪ್ಪತ್ತು ದಿನ ಆರಾಮಾಗಿಟ್ಟು ತಿನ್ಬೋದು. ಯಾವಾಗ ಬೇಕೆಲ್ಲ ಅವಾಗ ಅನ್ನದಾಗ ಕಲಸ್ಕೊಂಡು ತಿನ್ಬೋದು, ಇಲ್ಲ ಈ ಥರನೂ ಮಾಡ್ಕೊಂಡು ತಿನ್ಬೋದು. ಒಮ್ಮೆ ಇದನ್ನ ಏನು ಮಾಡಿಬಿಡ್ರಿ, ಪುಡಿ ಮಾಡಿ ಇಟ್ಕೊಂಡು ಒಂದು ಲೇಬಲ್ ಮಾಡಿ ಎತ್ತಿಟ್ಕೊಂಡು ಬಿಡ್ರಿ. ಇದನ್ನು ಚಂದಂಗೆ ಹುರಿಬೇಕು. ಹುರಿದಾದ್ಮೇಲೆ ಇದನ್ನು ಏನು ಮಾಡಬೇಕಪ್ಪ ಅಂತಂದ್ರೆ ಒಂದು ಪ್ಲೇಟ್ನ್ಯಾಗ ಆರು ಹಾಕಬೇಕು. ಆಲ್ಮೋಸ್ಟ್ ನಾನು ನಿಮಗೆ ಈ ಕೆಂಪು ಮೆಣಸಿನ್ಕಾಯಿ ಮತ್ತು ಕರಿಬೇವು ಈ ಥರದ್ದೆಲ್ಲ ಬೆನಿಫಿಟ್ಸ್ನ ಡೀಟೇಲ್ ಆಗಿ ನಾನು ಪ್ರೀವಿಯಸ್ ವೀಡಿಯೋಸ್ದಾಗ ತಿಳಿಸೀನಿ, ಒಂದು ಸತಿ ಚೆಕ್ ಮಾಡ್ಕೋರಿ, ಲಿಂಕ್ ಡಿಸ್ಕ್ರಿಪ್ಷನ್ದಾಗ ಇರ್ತೈತಿ. ಅದಾದಮೇಲೆ ಇವೆಲ್ಲನೂ ತಣ್ಣಗಾದ್ಮೇಲೆ ಏನು ಮಾಡ್ಬೇಕಪ್ಪ ಅಂದ್ರೆ ಮಿಕ್ಸಿ ಒಳಗೆ ಹಾಕಿ ಉತ್ತರನ್ನ ತರಿ ತರಿಯಾಗಿ ರುಬ್ಕೋಬೇಕು. ಭಾಳ ಅಂದ್ರೆ ಭಾಳ ನುಣ್ಣಗೆ ರುಬ್ಕೋಬಾರ್ದು, ಅವಾಗ ಟೇಸ್ಟ್ ಅನ್ಸಂಗಿಲ್ಲ ಮತ್ತು ಒಬ್ಬೊಬ್ಬರಿಗೆ ಆ ಕಪ್ಪು ಎಳ್ಳಿಂದ ಸ್ಮೆಲ್ಲ ಸೇರಂಗಿಲ್ಲ ಮತ್ತು ತಿನ್ನಕ್ಕೆ ಇಷ್ಟಪಡಂಗಿಲ್ಲಲ್ಲ ಅವ್ರು. ಭಾಳ ನೀವು ನುಣ್ಣಗೆ ಮಾಡಿದ್ರೆ ಒಂಥರ ಆಗ್ತೈತದ. ಪೂರ ತರಿ ತರಿ ಅಂದ್ರೆ ಅಂಥ ಪರಿ ತರಿ ತರಿನೂ ಅಲ್ಲ, ಫುಲ್ ನುಣ್ಣಗೂ ಅಲ್ಲ, ಮೀಡಿಯಮ್ ಸೈಜ್ನ ಇಲ್ಲಿ ವೀಡಿಯೋದಾಗ ನಿಮಗೆ ಏನು ತೋರ್ಸಾಕತ್ತಲ್ಲ ಸೇಮ್ ಅದ ಸೈಜಿಗೆನ ನೀವು ಅದನ್ನು ರುಬ್ಕೋಬೇಕು. ಪಲ್ಸ್ ಮೋಡ್ನಾಗ ಇಟ್ಟು ರುಬ್ಬೇಡ್ರಿ, ನಂಬರ್ ಒನ್ ಒಳಗಿಟ್ಟು ನೀವು ಹಿಂಗೆ ರುಬ್ಬಿದ್ರೆ ಈ ಶೇಪಿಗೆ ಬಂದು ಬಿಡ್ತೈತದ, ಭಾಳ ಟೇಸ್ಟ್ ಇರ್ತೈತಿ. ಆಮೇಲೆ ಏನು ಮಾಡ್ಬೇಕಪ್ಪ ಅಂದ್ರೆ ಒಂದು ಒಗ್ಗರಣೆ ಪಾತ್ರೆ ತೊಗೊಂಡು ಈ ಚಿತ್ರಾನ್ನ ಪುಳಿಯೋಗರೆ ಎಲ್ಲ ಹೆಂಗೆ ಒಗ್ಗರಣೆ ಹಾಕ್ತವಲ್ಲ ಸೇಮ್ ಅದೇ ರೀತಿನ ಒಗ್ಗರಣೆ ಹಾಕೋದು. ಬಟ್ ಏನಂದ್ರೆ ಎಣ್ಣೆ ಬಳಸಂಗಿಲ್ಲ ಅನ್ನೋದು ಒಂದು ಭಾಳ ಮ್ಯಾಟ್ರ್ ಆಗ್ತೈತಿಲ್ಲ. ಸೊ ನೀವು ಬೇಕಾದರೆ ಈರುಳ್ಳಿ ತಿಂತಿದ್ರೆ, ಶುಂಠಿ ತಿಂತಿದ್ರೆ, ಬೆಳ್ಳುಳ್ಳಿ ತಿಂತಿದ್ರೆ ಅದನ್ನು ಕೂಡ ನೀವು ಇದನ್ನು ಆ್ಯಡ್ ಮಾಡ್ಕೋಬಹುದು ಇದ್ರಾಗ. ಸೊ ಒಗ್ಗರಣೆ ಐಟಮ್ಸ್ ಎಲ್ಲ ಚಟಪಟ ಅಂದಮೇಲೆ ಬೆಳ್ಳುಳ್ಳಿ, ಕರಿಬೇವು ಮತ್ತು ಸ್ವಲ್ಪ ಒಣಗಿದ ಮೆಣಸಿನ್ಕಾಯಿ ಹಾಕ್ಕೊಂಡು ಚಂದಂಗೆ ಬಾಡಿಸ್ಕೊಂಡು ಬಿಡ್ರಿ. ಇದಕ್ಕೆ ನಾನು ಆಲ್ರೆಡಿ ಹುರಿದಿಟ್ಕೊಂಡಿರೋವಂಥ ಗೋಡಂಬಿ ಮತ್ತು ಕಡಲೆ ಬೀಜನೂ ಆ್ಯಡ್ ಮಾಡ್ಕೊಳತ್ತೀನಿ. ಇವು ಟೇಸ್ಟ್ನ ಎನ್ಹ್ಯಾನ್ಸ್ ಮಾಡ್ತಾವು, ಅಷ್ಟೇ ಅಲ್ದ ಪ್ರೋಟೀನ್ ಸೋರ್ಸ್ ಕೂಡ ಹೌದು. ಇವೆಲ್ಲನೂ ಚಂದಂಗೆ ಇದನ್ನು ಆದಮೇಲೆ ನಾನಿಲ್ಲಿ ಆಪ್ಷನಲ್ ಆಗಿ ಆ್ಯಕ್ಚುಲಿ ಈರುಳ್ಳಿನ ಹಾಕ್ಕೊಳತ್ತೇನೆ. ನೀವು ಈರುಳ್ಳಿ ಬಿಟ್ಟರು ನಡಿತೈತಿ. ಈರುಳ್ಳಿನ ಹಾಕ್ಕೊಂಡು ಚಂದಂಗೆ ಈರುಳ್ಳಿ ಟ್ರಾನ್ಸ್ಪರೆಂಟ್ ಆಗೋವರೆಗೂ ನಾವಿಲ್ಲಿ ಏನು ಮಾಡ್ಬೇಕಪ್ಪ ಅಂದ್ರೆ ಹುರ್ಕೊಳ್ಳೋನು. ಈರುಳ್ಳಿ ಟ್ರಾನ್ಸ್ಪರೆಂಟ್ ಆಗೋವರೆಗೂ ನಾವೇನು ಮಾಡೋಣ ಅಂದ್ರೆ ಎಳ್ಳಿನ ಬೆನಿಫಿಟ್ಸ್ನ ತಿಳ್ಕೊಳ್ಳೋಣ. ಇದು ಒಂದೇ ಎಳ್ಳೊಳಗೆ, ಈ ಕಪ್ಪು ಎಳ್ಳೊಳಗೆ ಏನಿರ್ತೈತೆ ಅಂದ್ರೆ ತಾಮ್ರ, ಕಬ್ಬಿಣ, ಸೆಲೇನಿಯಮ್ಮ, ವಿಟಮಿನ್ ಬಿ ಸಿಕ್ಸ್ ಮತ್ತು ವಿಟಮಿನ್ ಇ ಅಷ್ಟ ಅಲ್ದನೆ ಇದ್ರೊಳಗೆ ಇನ್ನೂ ಕ್ಯಾಲ್ಶಿಯಮ್ ಅಂತ ಜಾಸ್ತಿ ಆದಂಥ ವಿಟಮಿನ್ಸ್ಗಳು, ಮಿನರಲ್ಸ್ಗಳು ಇರೋದ್ರಿಂದ ದೇಹದ ಆರೋಗ್ಯಕ್ಕೆ ಭಾಳ ಇಂಪಾರ್ಟೆಂಟ್. ಯಾವುದಂದ್ರೆ ಸ್ಪೆಷಲಿ ಮೂಳೆಗಳ ಆರೋಗ್ಯಕ್ಕಾಗಿರ್ಬೋದು. ಈ ಆಸ್ಟೋಪೊರೋಸಿಸ್ ರೀಚ್ ಆಗ್ತಾರಲ್ಲ ಹೆಣ್ಮಕ್ಳು, ಒಂದು ಐವತ್ತು ವಯಸ್ಸಾದ್ಮೇಲೆ ಅವರಿಗೆ ಮುಟ್ಟು ಬರಂಗಿಲ್ಲ. ಆ ಟೈಮಲ್ಲಿ ಅವ್ರಿಗೆ ಏನಾಗ್ತೈತಿ, ಮೂಳೆಗಳ ಸವೆತ ಕಾಡ್ತಿರ್ತೈತಿ ಅವ್ರಿಗಾಗಿರ್ಬೋದು. ಆಮೇಲೆ ಡಯಾಬಿಟಿಕ್ ಆಗಿರ್ಬೋದು, ಮತ್ತು ಯಾರಿಗೆಲ್ಲ ಬ್ಲಡ್ ಪ್ರೆಷರ್ ಐತಿ, ಬಿ ಪಿ ಐತಿ ಅವ್ರಿಗಾಗಿರ್ಬೋದು, ಇದು ಭಾಳನ ಇಂಪಾರ್ಟೆಂಟ. ಇದ್ರೊಳಗಿರುವಂಥ ಸೆಸ್ಮಿನ್ ಅನ್ನೋ ಅಂಶ ಏನೈತಲ್ಲ, ಕ್ಯಾನ್ಸರ್ ವಿರುದ್ಧ ಇದು ಹೋರಾಡ್ತೈತಿ. ಮತ್ತು ಇದು ಜಾಸ್ತಿ ಆಕ್ಸಿಡೇಟಿವ್ ಆಗಿರೋದ್ರಿಂದ, ಫ್ರೀ ರ್ಯಾಡಿಕಲ್ಸ್ ಇರೋದ್ರಿಂದ ಕ್ಯಾನ್ಸರ್ ಜೀವಕೋಶಗಳ ವಿರುದ್ಧ ಹೋರಾಡಿ ಹೊಸ ಜೀವಕೋಶಗಳು ಬರಾಕ ಇದು ಹೆಲ್ಪ್ ಮಾಡ್ತೈತಿ. ಅಷ್ಟೇ ಅಲ್ದ ಮೂಳೆಗಳಾಗಿರ್ಬೋದು, ರಕ್ತ ನಿರೋಧಕ ಶಕ್ತಿ ಆಗಿರ್ಬೋದು, ಮೇನ್ ಇದು ಡಬ್ಲ್ಯೂ ಬಿ ಸಿ ಬಿಳಿ ರಕ್ತ ಕಣಗಳಂತ ಏನಂತಾರಲ್ಲ ಅವತ್ರನ್ನ ಜಾಸ್ತಿ ಮಾಡಾಕ ಇದು ಹೆಲ್ಪ್ ಮಾಡ್ತೈತಿ. ಮತ್ತು ಇದ್ರೊಳಗೆ ಕೊಬ್ಬಿನಾಂಶ, ಒಳ್ಳೆ ಕೊಬ್ಬಿನಾಂಶ ಇರೋದ್ರಿಂದ ದೇಹಕ್ಕಾಗಿರ್ಬೋದು, ಚರ್ಮಕ್ಕಾಗಿರ್ಬೋದು, ತಲೆಗೂದಲಿಗಾಗಿರ್ಬೋದು ಭಾಳ ಒಳ್ಳೇದಿದೆ. ವಿಡಿಯೋ ಸ್ಟಾರ್ಟಿಂಗ್ ಹೇಳಿದಾಗನ ಇದು ಡಯಾಬಿಟಿಕ್ ಇರೋರಿಗೆ ಯಾಕೆ ಒಳ್ಳೇದಪ್ಪ ಅಂತ, ಇದ್ರೊಳಗೆ ಫೈರನೇಶ್ ಅನ್ನೋ ಒಂದು ಸಂಯುಕ್ತ ಪದಗಳದಾವ, ಅಂದ್ರೆ ಅಂಶಗಳದಾವ. ಅವು ಏನು ಮಾಡ್ತಾವಪ್ಪ ಅಂತಂದ್ರೆ ಅವು ಜಾಸ್ತಿ ಪ್ರೋಟೀನನ್ನು ಹೊಂದಿರ್ತಾವೆ. ಇದರಿಂದ ಬ್ಲಡ್ ಶುಗರ್ ಲೆವೆಲ್ ಕಡಿಮೆ ಬರ್ತೈತಿ, ಇನ್ಸುಲಿನ್ ಪ್ರೊಡಕ್ಷನ್ ಆಗ್ತೈತಿ. ಸೊ ಈರುಳ್ಳಿ ಎಲ್ಲ ಚಂದಂಗೆ ಬೇಯ್ದ್ಮೇಲೆ ಒಂದು ಚಿಟಿಕಿ ಅರ್ಶಿನ ಹಾಕ್ಕೊಂಡು ಅದನ್ನು ಚಂದಂಗೆ ಇದನ್ನು ಮಾಡಿದ್ಮೇಲೆ ಇಲ್ಲಿ ಎಳ್ಳಿನ ಪುಡಿ ನಿಮ್ದು ರೈಸ್ ಕ್ವಾಂಟಿಟಿ ಎಷ್ಟೈತಲ್ಲ ಅದ್ರ ಮೇಲೆ ಡಿಪೆಂಡ್ ಆಗ್ತೈತಿ. ಅಷ್ಟು ಒಂದು ಎರಡರಿಂದ ಮೂರು ಚಮಚ ಎಳ್ಳಿನ ಪುಡಿ ಹಾಕೋರಿ. ನಾ ಇಲ್ಲಿ ಇಬ್ರಿಗೆ ಇದನ್ನು ಮಾಡಿ ತೋರ್ಸಾತೆ ನಿಮ್ಗೆ. ಆಮೇಲೆ ನೀವೇನು ಕುಕ್ ಮಾಡಿರೋ ರೈಸ್ ಇರುತ್ತಲ್ಲ ಒಂದು ಕಪ್ಪಷ್ಟು, ಅದನ್ನು ಹಾಕಿ ಚಂದಂಗಿ ಕಲಸ್ಕೊಂಡು ಬಿಟ್ರಿಪ್ಪ. ಮತ್ತು ರುಚಿಗೆ ತಕ್ಕಷ್ಟು ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು, ಬೇಕಂದ್ರೆ ಮ್ಯಾಲೆ ಹುಣಸೆ ಹಣ್ಣಿನ ರಸ ಅಥವಾ ನಿಂಬೆ ಹಣ್ಣಿನ ರಸ ನಿಮಗೆ ಯಾವ್ದು ಇಷ್ಟ ಆಗ್ತೈತಿ ನೀವು ಅದನ್ನು ಹಾಕ್ಕೋಬೋದು. ಸಪೋಸ್ ನೀವೇನಾದರೂ ಹುಣಸೆ ಹಣ್ಣಿನ ಚಟ್ನಿ ಮಾಡಿ ಇಟ್ಕೊಂಡಿದ್ರೆ ಅದನ್ನು ಹಾಕೋರಿ, ಭಾರಿ ಟೇಸ್ಟ್ ಬರ್ತೈತಿ. ಇಲ್ಲಾಂದ್ರೆ ನಿಂಬೆ ಹಣ್ಣು ಕೂಡ ಹಾಕ್ಕೋಬೋದು. ಸೊ ಭಾಳ ಅಂದ್ರೆ ಭಾಳ ಟೇಸ್ಟ್ ಇರ್ತೈತಿ. ಇದ್ರೊಳಗೆ ಸ್ವಲ್ಪ ಹಸಿ ತೆಂಗಿನಕಾಯಿ ತುರಿ ಹಾಕ್ಕೊಂಡು ಬಾಜುಕ ತೆಂಗಿನಕಾಯಿ ಚಟ್ನಿ ಜೊತೆ ತಿಂದ್ರೆ ಅಂತೂ ಎ ಒನ್ ಕಾಂಬಿನೇಷನ್. ನಮ್ಮ ಮನ್ಯಾಗ ನಮಗಿದ ತೆಂಗಿನಕಾಯಿ ಚಟ್ನಿ ಜೊತೆ ತಿನ್ನಾಕನ ಭಾಳ ಅಂದ್ರೆ ಭಾಳ ಇಷ್ಟ. ಬಟ್ ನೀವು ಇದ್ರೊಳಗೆ ಇಲ್ಲಪ್ಪ ನಾನು ಲಂಚ್ ಬಾಕ್ಸಿಗೆ ಅದು ಹಾಕಾಕತ್ತೇನೆ ಅಂದ್ರೆ ಹಸಿ ತೆಂಗಿನಕಾಯಿ ಹಾಕಿದಾಗ ಅದೇನಾಗ್ತೈತಿ, ಕೆಟ್ಟ ಹೋಗೋ ಚಾನ್ಸಸ್ ಇರ್ತೈತಿ. ಆವಾಗ ನೀವು ಈ ಥರ ನಾ ಇಲ್ಲಿ ತೋರ್ಸತ್ತಲ್ಲ ಉದುರು ತೆಂಗಿನಕಾಯಿ ಪುಡಿ ಅಥವಾ ಏನು ಕೊಬ್ಬರಿ ಪುಡಿ ಅಂತ ಏನು ಅಂತೀವಲ್ಲ ಅದನ್ನು ಹಾಕಿ ನೀವು ಲಂಚ್ ಬಾಕ್ಸ್ಗೆ ಆರಾಮಾಗಿ ಪ್ಯಾಕ್ ಮಾಡ್ಬೋದು. ಲಂಚ್ ಬಾಕ್ಸಿಗೆ ನಾ ಇದನ್ನು ಯಾವಾಗಲೂ ಹಾಕಿದಾಗ ನನ್ನ ಹಸ್ಬೆಂಡ್ ಫ್ರೆಂಡ್ಸ್ ಕಡೆಯಿಂದ ಆಗಿರ್ಬೋದು, ನನ್ನ ಮಗಳ ಫ್ರೆಂಡ್ಸ್ ಕಡೆಯಿಂದ ಆಗಿರ್ಬೋದು, ಯಾವಾಗಲೂ ನನಗೆ ಕಾಂಪ್ಲಿಮೆಂಟ್ಸ್ ಜಾಸ್ತಿನೇ ಬರ್ತಾವೆ. ಒಂದು ಸತಿ ನೀವು ಟ್ರೈ ಮಾಡಿರಿ, definitely you are going to love it. ನೀವು ನಿಮ್ಮ ಮನ್ಯಾಗ ಎಳ್ಳಿಂದ ಯಾವ ರೆಸಿಪಿನ ಜಾಸ್ತಿ ಮಾಡ್ತೀರಿ ಅನ್ನೋದು ಕಮೆಂಟ್ ಸೆಕ್ಷನ್ದಾಗ ತಿಳಿಸ್ರಿ. ಮತ್ತು ಯಾವ ರೆಸಿಪಿ ನೀವು ಎಳ್ಳಿಂದ ನೋಡೋಕೆ ಇಷ್ಟಪಡ್ತೀರಿ ಅನ್ನೋದು ಕಮೆಂಟ್ದಾಗ ತಿಳಿಸ್ರಿ. ಡೆಫಿನೆಟ್ಲಿ ನಾನು ಅದು ನಿಮಗೆ ವೀಡಿಯೋ ಮುಖಾಂತರ ತೋರಿಸ್ತೇನೆ. Thank you so much for watching. Love you, bye.